ಕಾಂಗ್ರೆಸ್ನವರು ಏನು ತಮ್ಮ ಈ ರಾಜ್ಯದ ಜನರಿಗೆ ಸುಳ್ಳು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತು ಇಡೀ ರಾಜ್ಯದ ರೈತರು 7 ಕೋಟಿ ಜನ ಈ ರಾಜ್ಯದ ಜನಸಂಖ್ಯೆ, ಸುಮಾರು 3ರಿಂದ 4 ಕೋಟಿ ರೈತರು ಕಣ್ಣೀರಿನೊಳಗೆ ಕೈ ತೊಳಿಲತ್ತಾರ. ಇಂಥ ಸಮಯದೊಳಗೆ ಅವ್ರು ಪ್ರತಿಯೊಬ್ಬ ರೈತರ ಬಳಿ ಹೋಗಿ ಅವ್ರಿಗೆ ಪರಿಹಾರ ಕೊಡೋದ್ರ ಮುಖಾಂತರ ನಿಮ್ಮ ರಕ್ಷಣೆಗೆ ನಾವು ನಿಲ್ತೀವಿ ಅಂತಕ್ಕಂಥ ಸಾಂತ್ವನದ ಮಾತುಗಳನ್ನು ಹೇಳೋದು ಬಿಟ್ಟು ಅವ್ರು ದೆಹಲಿಗೆ ಹೋಗೋದು, ದೆಹಲಿಯಿಂದ ಬೆಂಗಳೂರಿಗೆ ಬರೋದು, ಪ್ರತಿಯೊಬ್ಬರಿಗೂ ಕೂಡ ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥ ಭ್ರಮೆಯೊಳಗೆ ಅವ್ರು ಕಾಲಹರಣ ಮಾಡ್ಲತ್ತಾರ. ಹಾಗಾಗಿ ಈ ರಾಜ್ಯದ ರೈತರ ಶಾಪ ಅವ್ರಿಗೆ 100ಕ್ಕೆ 100 ತಡ್ತದ. ಮತ್ತು ನಾವು ಬರ್ತಕ್ಕಂಥ ಚುನಾವಣೆಯೊಳಗೆ ಯಾವ ರೀತಿ ಬಿಹಾರಿನ ಜನ ಉತ್ತರ ಕೊಟ್ಟರೋ ಅದಕ್ಕಿಂತಾನು ನಾವು ಉತ್ತಮ ಮಟ್ಟದೊಳಗೆ ಈ ಸಲ ಈ ಕರ್ನಾಟಕದೊಳಗೆ ಭಾರತೀಯ ಜನತಾ ಪಾರ್ಟಿ ನಾವು ಅಧಿಕಾರಕ್ಕೆ ಬರ್ತೀವಿ. ಯಾಕಂದ್ರೆ ಈ ರಾಜ್ಯದ ರೈತರ ಶಾಪ ಅವ್ರಿಗೆ 100ಕ್ಕೆ 100 ಹತ್ತದ.
Uttar Karnatakanews, ಇದು ಕನ್ನಡದ ಉಸಿರು.